ಎಲ್ಲರಿಗೂ ನಮಸ್ಕಾರ. ನೀವೀಗ ಪ್ಲೇಟ್ನೊಳಗೆ ನೋಡ್ತಿರ್ಬೋದು ಅನ್ನ ಮತ್ತು ಸಾಂಬಾರು, ಪಕ್ಕಕ್ಕೆ ಒಂದೆರಡು ಈರುಳ್ಳಿ, ಆಮೇಲೆ ಒಂದೆರಡು ಮೆಣಸಿನ್ಕಾಯಿ. ಇವತ್ತು ನಾವು ಮಾಡಿದ್ದೀವಿ ಕ್ಯಾಪ್ರದವರಿ ಕಾಳು, ಅಂದರೆ ಕೆಂಪು ಬೀನ್ಸ ಅಥವಾ ರಾಜ್ಮಾ, ಕಿಡ್ನಿ ಬೀನ್ಸ್ ಅಂತೇಳಿ ಭಾಳ ಹೆಸರಿನೊಳಗೆ ಕರೀತಾರೆ. ಆದ್ರೆ ರೆಗ್ಯುಲರ್ ಆಗಿ ಇದನ್ನು ಕರೆಯೋದು ರಾಜ್ಮಾ ಅಂತೇಳಿ. ಈ ರಾಜ್ಮಾ ಪಲ್ಯ ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದು ಮರಿಬೇಡ್ರಿ. ಇದಕ್ಕೆ ಒಂದು ವಾಟಿ ಆಗುವಷ್ಟು, ಅಂದ್ರೆ ಒಂದು ಕಪ್ ಒಂದು ಕಪ್ ಆಗುವಷ್ಟು ನಾವು ರಾಜ್ಮಾ ತೊಗೊಂಡೀವಿ. ಆಮೇಲೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೀವಿ, ಒಂದು ಕಪ್ ಕೊಬ್ಬರಿ ತುರಿ. ಇನ್ನು ಒಗ್ಗರಣೆಗೆ ಬೇಕಾಗೋ ಸಾಮಗ್ರಿಗಳು: ಉಳ್ಳಾಗಡ್ಡಿ ಒಂದೆರಡು ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿವಿ, ಕಸೂರಿ ಮೇಥಿ ಒಂದು ಚಮಚೆ ಕ್ರಷ್ ಮಾಡಿ ಇಟ್ಕೊಂಡಿದ್ವಿ. ಆಮೇಲೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಹಂಗೆ ಒಂದು ಅರ್ಧ ಕಪ್ ಶೇಂಗಾ ಕಾಳು ಹುರಿದ ಪುಡಿ ಮಾಡಿ ಇಟ್ಕೊಂಡಿವಿ. ಶೇಂಗಾ ಕಾಳು ಹುರಿದ ಪುಡಿ ಇತ್ತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಇಷ್ಟು ಪದಾರ್ಥ ರೆಡಿ ಮಾಡ್ಕೊಂಡು ಈಗ ನಾವು ಕುಕ್ಕರ್ಗೆ ಒಂದು ಕಪ್ ಅವು ರಾಜ್ಮಾ ಇದ್ದವಲ್ಲ, ಆ ರಾಜ್ಮಾನ ಕುಕ್ಕರ್ಗೆ ಹಾಕಿಬಿಟ್ಟಿವ್ರಿ. ಕುಕ್ಕರ್ಗೆ ಹಾಕಿ ಒಂದರಿಂದ ಒಂದೂವರೆ ಗ್ಲಾಸ್ ನೀರು ಹಾಕಿ ಕುಕ್ಕರ್ದೊಳಗೆ ಒಂದು ಏಳೆಂಟು ಸೀಟಿ ಮಾಡಿಬಿಡೋದ್ರಿ. ಇವು ನೆನ್ಯಾಕಿಟ್ರಂದ್ರೆ ರಾತ್ರಿ ನೆನ್ಯಾಕಿಟ್ಟು ಬೆಳಗ್ಗೆ ಬೇಸಾವ್ರಿದ್ರಂದ್ರೆ ಮೂರಿಂದ ನಾಲ್ಕು ಸೀಟಿ ಮಾಡಿರಿ. ಇಲ್ಲ ನೀವು ಡೈರೆಕ್ಟ್ ಕುಕ್ಕರ್ಗೆ ಹಾಕೋರಿದ್ರಂದ್ರೆ ಏಳರಿಂದ ಎಂಟು ಸೀಟಿ ಮಾಡಿರಿ. ಅವಾಗ ಕರೆಕ್ಟಾಗಿ ಕುದಿತಾವ. ಈ ಟಿಪ್ಸ ನೀವು ಮರಿಬೇಡ್ರಿ. ಇಲ್ಲ ಕುಕ್ಕರ್ದಾಗ ಹಚ್ಚಿದ್ದು ಆದ್ರೂ ಕುದಿಲಿಲ್ಲ ಅಂತೇಳಿ ಅನ್ಬೇಡ್ರಿ. ಇಷ್ಟ ಐತ್ರಿ ಇದು. ನೆನ್ಯಾಕೆ ಹಾಕಿರಂದ್ರೆ ನಾಲ್ಕು ಸೀಟಿ, ನೆನ್ಯಾಕೆ ಹಾಕಲಿಲ್ಲ ಅಂದ್ರೆ ಎಂಟರಿಂದ ಒಂಬತ್ತು ಸೀಟಿ. ಜರ ಜಾಸ್ತಿ ಸೀಟಿ ಆದ್ರೂ ಏನು ಪರವಾಗಿಲ್ಲ, ಚಲೋ ಕುದಿತಾವ. ಈಗ ಕುಕ್ಕರ್ ವಿಸಿಲ ನಾವು ಎಂಟು ಸೀಟಿ ಆಗೋ ತನಕ ಎಂಟು ಸಲ ವಿಸಲ ಆಗ್ಬೇಕ್ರಿ ಅದು. ಎಂಟರಿಂದ ಒಂಬತ್ತು ವಿಸಲ್ ಆಗ್ಯಾವ ಈಗ. ಈಗ ತೆಗೆದು ನೋಡೋಣ್ರಿ ಅದನ್ನು. ವಾವ್, ಕರೆಕ್ಟಾಗಿ ಬಂದವ ನೋಡ್ರಿ, ಕಲರ್ ಹೆಂಗೆ ಬಿಟ್ಕೊಂಡೈತದ. ಈಗ ನಾವು ಇದನ್ನು ಕಾಳುಗಳನ್ನೆಲ್ಲ ನೀರಿನಲ್ಲಿ ಬಸದ ಮತ್ತು ಆ ವಾಟಿಗನ ಹಾಕಿಟ್ಕೊಂಡಿವಿ ನೋಡ್ರಿ. ಅದನ್ನು ಒಂದು ಕಾಳು ಹೆಚ್ಚಿಗೆ ನೋಡಿದ್ವಿ ನಾವು, ಕರೆಕ್ಟಾಗಿ ಕುದ್ದೈತೋ ಏನಿಲ್ಲೋ ಅಂತೇಳಿ. ಮಸ್ತ್ ಕುದ್ದೈತಿ, ಕರೆಕ್ಟಾಗಿ ಬಂದೈತ್ರಿ ಅದು. ಈಗ ಒಂದು ಕಡಾಯಿ ಇಟ್ಕೊಂಡ ಕಡಾಯಿದೊಳಗೆ ಒಂದೆರಡು ಚಮಚ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇರಲಿ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಬೇಕು ಅವು. ಅಂದ್ರೆ ನಮ್ದು ರಾಜ್ಮಾ ಸಾಂಬಾರು ಏನೈತಲ್ಲ ಕರೆಕ್ಟಾಗಿ ಬರ್ತೈತಿ. ಈ ರಾಜ್ಮಾ ಸಾಂಬಾರ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇದಕ್ಕೆ ನಾವೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ವಿ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಇಲ್ಲ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಜಜ್ಜಿ ಅದನ್ನು ಹಾಕಿದ್ರೂ ನಡೀತದೆ. ಈಗ ನಾವು ಅದಕ್ಕೆ ಟೊಮೆಟೊ ಹಾಕಿದ್ ನೋಡ್ರಿ. ಟೊಮೆಟೊ ಹಾಕಿತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ ಮತ್ತು ನಮ್ಮ ಒಗ್ಗರಣೆ ಭಾಳ ಕರೆಕ್ಟಾಗಿ ಆಗ್ತೈತೆ ರೀ. ಈಗ ನಾವು ಕಡ್ಲಿ ಹಿಟ್ಟು ಹಾಕಿದ್ ನೋಡ್ರಿ, ಒಂದು ಅರ್ಧ ಚಮಚೆ ಕಡ್ಲಿ ಹಿಟ್ಟು ಹಾಕ್ತಂದ್ರೆ ಆ ಕಾಳಿಂದ ಬೈಂಡ್ ಚಲೋ ಬರ್ತೈತೆ ರೀ. ಕಾಳು ಬಿಡಿ ಬಿಡಿ ಆಗಂಗಿಲ್ಲ, ಸ್ವಲ್ಪ ಗ್ರೇವಿ ಟೈಪ್ ಬರ್ತೈತೆ ರೀ ಅದು. ಅದ್ರ ಸಲುವಾಗಿ ಕಡ್ಲಿ ಹಿಟ್ಟು ಹಾಕೋದನ್ನು ಮರಿಬೇಡ್ರಿ. ಇದು ಎರಡನೇ ಟಿಪ್ಸ್. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದ್ದೀವಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ್ ಭಾಳ ಚಲೋ ಬರ್ತೈತೆ ರೀ, ನಮ್ದು ಅಡಿಗೆ ಭಾಳ ಚಂದ ಕಾಣಿಸ್ತೈತಿ ಮತ್ತು ಅರಿಶಿನ ಪುಡಿನೂ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈಗ ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಗರಂ ಮಸಾಲ ಇದ್ರೆ ಗರಂ ಮಸಾಲ ಹಾಕ್ರಿ. ಈಗ ನಾವು ರಾಜ್ಮಾ ಮಸಾಲ ಹಾಕಿದ್ ನೋಡ್ರಿ. ರಾಜ್ಮಾ ಮಸಾಲ ಹಾಕಿ ನಾವು ಅದಕ್ಕೆ ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿಕಾಯ್ದ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ. ಅಚ್ಚ ಖಾರದ ಪುಡಿ ಹಾಕಿ ಕೊತ್ತಂಬರಿ, ಆಮೇಲೆ ಕೊಬ್ಬರಿ ತುರಿ, ಕೊತ್ತಂಬರಿ ಕೊಬ್ಬರಿ ತುರಿ ಹಾಕೋದು ಮರಿಬೇಡ್ರಿ. ಒಗ್ಗರಣೆ ಒಳಗೆ ಮಿಕ್ಸ್ ಆಗ್ಬೇಕ್ರದ. ಆಮೇಲೆ ಗಾರ್ನಿಷಿಂಗ್ ಮಾಡೋದು ಐತಿ, ಆದ್ರೆ ಈ ಒಗ್ಗರಣೆ ಒಳಗೆ ಕೊತ್ತಂಬರಿ ಹಾಕ್ಬೇಕ್ರಿ. ಈಗ ನಾವು ಕುದಿಸಿಟ್ಕೊಂಡಂಥ ರಾಜ್ಮಾ ಇತ್ತಲ್ಲ, ರಾಜ್ಮಾ ಎಲ್ಲ ಒಗ್ಗರಣೆಗೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಒಗ್ಗರಣೆಗೆ ಹಾಕಿ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಆಮೇಲೆ ಶೇಂಗಾ ಪುಡಿ ಇತ್ತಲ್ಲ, ಶೇಂಗಾ ಪುಡಿನೂ ಈಗ ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಪುಡಿ ಮತ್ತು ಕೊತ್ತಂಬರಿ ಹಾಕಿ ನೋಡ್ರಿ. ಹಿಂಗೆ ಕೊತ್ತಂಬರಿ ನೀವು ಒಂದು ಎರಡು ಸಲ ಒಗ್ಗರಣೆ ಒಳಗೆ ಹಾಕ್ಬೇಕ್ರಿ, ಅಂದ್ರೆ ಅದ್ರದ್ದು ಫ್ಲೇವರ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಅದಕ್ಕೆ ನೀರು ಸೇರ್ಸಾಕತ್ತೀವಿ ನೋಡ್ರಿ. ನೀರು ನೀವು ತೆಳ್ಳಗ ಗಟ್ಟಿ ನೋಡ್ಕೊಂಡು ನೀರು ಹಾಕ್ರಿ. ನೀವು ಅನ್ನದ ಜೊತೆ ಇದನ್ನು ಊಟ ಮಾಡೋರಿದ್ರಂದ್ರೆ ಸ್ವಲ್ಪ ತೆಳ್ಳಗಿರಲಿ. ಆಮೇಲೆ ಬರೀ ನೀವು ರೊಟ್ಟಿ, ಚಪಾತಿ, ಪುಲ್ಕ, ನಾನ, ಪೂರಿ ಜೊತೆ ತಿನ್ನೋರಿದ್ರಂದ್ರೆ ಸ್ವಲ್ಪ ಗಟ್ಟಿ ಇರಲಿ. ಈಗ ನಾವು ಅದಕ್ಕೆ ಕಸೂರಿ ಮೇಥಿ ಕ್ರಷ್ ಮಾಡಿ ಅಂಗೈಯೊಳಗೆ ತಿಕ್ಕಿ ಹಾಕಿಬಿಟ್ರಿ. ಆಮೇಲೆ ಕೊಬ್ಬರಿ ತುರಿನೂ ಇದಕ್ಕೆ ಸೇರಿಸಿಬಿಟ್ಟು ಇದನ್ನು ಒಂದು ಐದರಿಂದ ಎಂಟು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ಕುದೀತಂದ್ರೆ ಇದು ಎಣ್ಣೆ ಬಿಡ್ತೈತೆ ರೀ. ಹಿಂಗೆ ಎಣ್ಣೆ ಬಿಡೋ ತನಕ ಲಿಡ್ ಮುಚ್ಚಿ ಒಂದು ಐದರಿಂದ ಎಂಟು ನಿಮಿಷ ಕುದಿಯಾಕೆ ಬಿಟ್ಟು ಬಿಡೋದ್ರಿ. ನೋಡ್ರಿ ಕುದಿಯಾಕತೈತಿ ಈಗ, ಎಷ್ಟು ಚಂದ ಕಲರ್ ಬಂದೈತಿ. ಆಮೇಲೆ ಅಷ್ಟ ಟೆಕ್ಸ್ಚರ್ ಭಾಳ ಚಂದ ಬಂದೈತಿ ರೀ ಇದು. ಹಿಂಗಿತ್ತಂದ್ರೆ ರಾಜ್ಮಾ ಚಾವಲ್ ಅಂತಾರಲ್ಲ, ಅನ್ನದ ಜೊತೆ ಈ ರಾಜ್ಮಾ ತಿನ್ನಾಕ ಭಾಳ ಚಲೋ ರೀ. ಈ ರಾಜ್ಮಾ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಕಿಡ್ನಿಗೆ, ಆಮೇಲೆ ಶುಗರ್ ಪೇಷಂಟ್ಗೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಈಗ ನಾವೊಂದು ಪ್ಲೇಟ್ ಇಟ್ಕೊಂಡು ನಾವು ಅನ್ನ ಸರ್ವ್ ಮಾಡಕತ್ತಿದ್ದೀವಿ ರೀ. ಹಿಂಗೆ ಅನ್ನ ಆಮೇಲೆ ಪಕ್ಕಕ್ಕೆ ರಾಜ್ಮಾ ಸಾಂಬಾರ ಇತ್ತಂದ್ರೆ ಒಂದು ಪ್ಲೇಟ್ ಅಲ್ರಿ, ಮೂರು ಮೂರು ಪ್ಲೇಟ್ ಅನ್ನ ತಿಂತೀರಿ ನೀವು, ಅಷ್ಟು ಮಸ್ತ್ ಆಕತಿ. ಈಗ ನೋಡ್ರಿ ಕರೆಕ್ಟಾಗಿ ಬಂದೈತೆ ಅದ. ಹಿಂಗೆ ನೀವು ನೀಡ್ಬೇಕಾದ್ರೆ ಸ್ವಲ್ಪ ತಿರುಗಿಸಿ ನೀಡ್ರಿ, ಯಾಕಂದ್ರೆ ಮ್ಯಾಲೆ ಎಣ್ಣೆ ಮತ್ತು ನೀರು ಇರ್ತೈತಿ. ಕರೆಕ್ಟಾಗಿ ಮಿಕ್ಸ್ಚರ್ ಮಾಡ್ಕೊಂಡು ನೀವು ಸರ್ವ್ ಮಾಡಿರಿ ಅಂದ್ರೆ ಊಟ ಮಾಡೋರಿಗೂ ಭಾಳ ಚಲೋ ಅನಿಸ್ತೈತಿ. ಮ್ಯಾಲ ಒಂದೆರಡು ಚಮಚೆ ತುಪ್ಪ ಹಾಕಿಬಿಟ್ಟು ನೋಡ್ರಿ. ಅನ್ನದ ಮೇಲೆ ಒಂದೆರಡು ಚಮಚೆ ತುಪ್ಪ, ತುಪ್ಪ ರಾಜ್ಮಾ ವಾಹ್, ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವ. ಎರಡು ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಯಾವ ನೋಡ್ರಿ. ಹಿಂಗೆ ಅಡ್ಡಡ್ಡ ಸೀಳಿವಿ. ಹಿಂಗೆ ಅಡ್ಡ ಸೀಳಿದ ಮೆಣಸಿನ್ಕಾಯಿ ಇತ್ತಂದ್ರೆ ಈ ಊಟದ ಜೊತೆ ನೀವು ಮನೆಯೊಳಗನ ಎಲ್ಲರೂ ಇಷ್ಟಪಟ್ಟು ಆರಾಮಾಗಿ ಊಟ ಮಾಡುವಂಥ ರೆಸಿಪಿ ಇದೆ. ಸುಲಭವಾಗಿ ಕೇವಲ ಇಪ್ಪತ್ತು ನಿಮಿಷದೊಳಗೆ ರೆಡಿ ಆಕೈತ್ರಿ. ಎಲ್ಲ ಸರ್ವ್ ಆಗೈತಿ. ಇನ್ನು ನಾವು ಇದನ್ನು ರುಚಿ ನೋಡ್ತೀವಿ. ನೀವು ಈ ರೆಸಿಪಿನ ಈ ವಿಡಿಯೋ ನೋಡಿದ ಕೂಡಲೇ ಮಾಡ್ರಿ. ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ಥರದ ರುಚಿ ಹೇಳಕ್ಕೆ ಬರಂಗಿಲ್ಲ ರೀ. ಅಷ್ಟಂದ್ರೆ ಅಷ್ಟು ಭಾರಿ ಆಕತಿ. ಈ ಥರದ ತಿಂದು ನೋಡ್ಬೇಕ್ರಿ, ಅವಾಗನ ರುಚಿ ಗೊತ್ತಾಗೋದು. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.